ಕೆರೆ ಮಗ್ಗಲಲ್ಲಿ ನಿರ್ಮಿಸಿರುವ ಸರ್ಕಾರಿ ಶಾಲೆ ಸ್ಥಳಾಂತರ ಮಾಡುವಂತೆ ಆಗ್ರಹಿಸಿ ರಾಜ್ಯ ರೈತ ಸಂಘದ ನಂಜನಗೂಡು ತಾಲೂಕು ಅಧ್ಯಕ್ಷ ಸಿಂಧುವಳ್ಳಿ ಸತೀಶ್ ನೇತೃತ್ವದಲ್ಲಿ ಜಮಾಯಿಸಿದ ನೂರಾರು ಕಾರ್ಯಕರ್ತರು ತಾಲೂಕು ಆಡಳಿತ ಹಾಗೂ ಶಿಕ್ಷಣ ಇಲಾಖೆ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ತಾಲೂಕು ಅಧ್ಯಕ್ಷ ಸಿಂಧುವಳ್ಳಿ ಸತೀಶ್ ಮಾತನಾಡಿ, ಸೂರಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಶಾಲೆಗೆ ಉತ್ತಮ ಕಟ್ಟಡ ಇಲ್ಲ. ಜೊತೆಗೆ ಕೊಳಚೆ ನೀರು ನಿಲ್ಲುವ ಕೆರೆಯ ಪಕ್ಕದಲ್ಲಿ ಶಾಲಾ ಕಟ್ಟಡ ನಿರ್ಮಾಣ ಮಾಡಿರುವ ಕಾರಣ ಗಬ್ಬು ವಾಸನೆ ಹಾಗೂ ಹಲವು ಸಾಂಕ್ರಾಮಿಕ ಕಾಯಿಲೆಗಳಿಗೆ ಮಕ್ಕಳು ತುತ್ತಾಗುತ್ತಿದ್ದಾರೆ ಎಂದು ಆರೋಪಿಸಿದರು.
ನಂಜನಗೂಡು ತಾಲೂಕಿನ ಮಾನ್ಯ ವಿಧಾನಸಭಾ ಕ್ಷೇತ್ರ ದರ್ಶನ್ ಧ್ರುವಣ್ಣ ಅವ್ರಿಗೆ ಬರ್ತದೆ. ಮತ್ತೆ ಹಾಗೆ ಈ ಭಾಗದ ಏನು ಜಿಲ್ಲೆ ಏನಿದೆ, ಮುಖ್ಯಮಂತ್ರಿಗಳ ತವರು ಜಿಲ್ಲೆಯೂ ಸಹ ಆಗಿದೆ. ಇಲ್ಲಿ ಸರ್ಕಾರಿ ಶಾಲೆಗಳು ಕುಂಠಿತವಾಯ್ತಾವೆ. ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳು ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಕಾರಣ ಇಷ್ಟೇ, ಯಾಕಾಗ್ತಾ ಇದೆ ಅಂದ್ರೆ ಉನ್ನತವಾದಂಥ ಕಟ್ಟಡ ಇಲ್ಲ, ಉತ್ತಮ ವಿದ್ಯಾಭ್ಯಾಸ ಇಲ್ಲ ಅನ್ನುವಂಥದ್ದಕ್ಕೆ ಮಕ್ಕಳುಗಳು ಇವತ್ತು ಇದಾಗ್ತಾ ಇದೆ. ಇಲ್ಲಿ ಸುರಳ್ಳಿ ಗ್ರಾಮದ ಶಾಲೆಯನ್ನು ನೋಡ್ಬೇಕಾದ್ರೆ ಒಂದು ಕೆರೆ ಒಳಗಡೆ ಕಟ್ಟಡ ಇದೆ. ಇದನ್ನ ಸುಮಾರು ಬಾರಿ ತಾಲೂಕ್ ದಂಡಾಧಿಕಾರಿಗಳಿಗೆ ಮತ್ತೆ ತಾಲೂಕಿನ ಏನು ಆಡಳಿತ ವ್ಯವಸ್ಥೆಗಳಿಗೆ, ಶಿಕ್ಷಣಾಧಿಕಾರಿಗಳಿಗೆ ನಾವು ಹಲವಾರು ಬಾರಿ ಮನವಿಗಳನ್ನ ಮಾಡಿದೀವಿ. ಗ್ರಾಮಸ್ಥರು ಮತ್ತೆ ರೈತ ಸಂಘಟನೆ ಹಲವಾರು ಬಾರಿ ಮನವಿ ಮಾಡಿದೀವಿ. ಆದ್ರೆ ಇವತ್ತಿನವರೆಗೆ ಒಂದು ಸಮೀಕ್ಷೆ ಮಾಡುವಂತ ಆಡಳಿತ ವ್ಯವಸ್ಥೆಗಳು ಯಾಕೋ ನಿರ್ಲಕ್ಷ್ಯ ತೋರ್ತಾವೆ. ಇದು ದುರಂತ. ನಮ್ಮ ಸರ್ಕಾರಿ ಏನು ಶಾಲೆಗಳನ್ನ ಉಳಿಸಿ ಅನ್ನುವಂಥ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ ದಿನನಿತ್ಯ. ಆದ್ರೆ ಆಡಳಿತ ವ್ಯವಸ್ಥೆಗಳು ಸುಧಾರಣೆ ಆಗ್ತಾ ಇಲ್ಲ.
ನೊಣಗಳು ಮತ್ತು ಸೊಳ್ಳೆಗಳ ಕಾಟ ಹೆಚ್ಚಾಗಿರುವ ಕಾರಣ ಶಾಲೆಯಲ್ಲಿ ಸರಿಯಾಗಿ ಪಾಠ ಕೇಳಲು ಸಾಧ್ಯವಾಗುತ್ತಿಲ್ಲ. ಮಧ್ಯಾಹ್ನ ಬಿಸಿ ಊಟವನ್ನು ಸೇವಿಸಿದ ಬಳಿಕ ವಾಂತಿ, ಭೇದಿ, ಸುಸ್ತು, ತಲೆನೋವು ಎಂದು ಶಾಲೆಗೆ ತಪ್ಪಿಸಿಕೊಳ್ಳುತ್ತಿದ್ದಾರೆ. ತಕ್ಷಣ ಈ ಶಾಲೆಯನ್ನು ಬೇರೆ ಜಾಗ ಗುರುತಿಸಿ ನಿರ್ಮಾಣ ಮಾಡುವಂತೆ ಹಲವು ಬಾರಿ ದೂರು ಸಲ್ಲಿಸಿದರೂ ಸಂಬಂಧಪಟ್ಟವರು ಕ್ರಮ ಕೈಗೊಳ್ಳುತ್ತಿಲ್ಲ. ಆಡಳಿತ ವ್ಯವಸ್ಥೆ ಸರಿಯಾಗಿ ಕೆಲಸ ನಿರ್ವಹಿಸುತ್ತಿಲ್ಲ ಎಂದು ಕಿಡಿಕಾರಿದರು. ಒಂದು ವೇಳೆ ತಕ್ಷಣ ಕ್ರಮ ಕೈಗೊಳ್ಳದಿದ್ದರೆ ಸೂರಹಳ್ಳಿ ಗ್ರಾಮದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಪಾದಯಾತ್ರೆ ಮೂಲಕ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ವಿಷಯ ತಿಳಿಯುತ್ತಿದ್ದಂತೆ ಪ್ರತಿಭಟನಾ ಸ್ಥಳಕ್ಕೆ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹೇಶ್ ಭೇಟಿ ನೀಡಿ ರೈತರು ಮತ್ತು ಪೋಷಕರ ಮನವಿ ಆಲಿಸಿ ಶಾಲೆಯ ಸ್ಥಳಾಂತರಿಸಿ ಹೊಸ ಕಟ್ಟಡ ನಿರ್ಮಾಣ ಮಾಡಲು ಕ್ರಮ ಕೈಗೊಳ್ಳುತ್ತೇವೆ ಎಂದು ಭರವಸೆ ನೀಡಿದರು. ನೂತನ ಶಾಲಾ ಕಟ್ಟಡ ನಿರ್ಮಾಣ ಮಾಡುವ ಬಗ್ಗೆ ತಾಲೂಕು ಕಂದಾಯ ಇಲಾಖೆ ಜೊತೆ ಮಾತನಾಡಿ ಗ್ರಾಮದ ಸರ್ವೆ ನಂಬರ್ ನೂರ ತೊಂಬತ್ನಾಲ್ಕರಲ್ಲಿ ಶಾಲಾ ಕಟ್ಟಡ ನಿರ್ಮಾಣ ಮಾಡಲು ಅಗತ್ಯ ಜಾಗ ಗುರುತು ಮಾಡಿ ಶಾಲಾ ಕಟ್ಟಡ ನಿರ್ಮಾಣ ಮಾಡಲು ಮುಂದಾಗುತ್ತೇನೆ ಎಂದು ಭರವಸೆ ನೀಡಿದ ಬಳಿಕ ಪ್ರತಿಭಟನೆ ಅಂತ್ಯಗೊಳಿಸಿದರು.
ಎಪ್ಪತ್ತಾರು ಮಕ್ಕಳಿದ್ದಾರೆ, ಎಪ್ಪತ್ತೆರಡಲ್ಲ ನೂರ ಎಪ್ಪತ್ತೆರಡು ಮಕ್ಕಳಿದ್ದಾರೆ. ಆರು ರೂಮ್ಗಳಿದೆ, ಒಟ್ಟು ಎಂಟಿದೆ. ಎಂಟರಲ್ಲಿ ಎರಡು ಶಿಥಿಲ ಆಗಿದೆ, ಅದು ಬಳಸಬೇಡಿ ಅಂತ ಹೇಳಿದ್ದೀವಿ. ಮಕ್ಕಳು ಸುರಕ್ಷತೆ ಇಲ್ಲೇ ಇದರಿಂದ. ಉಳಿದಂತೆ ಆರು ರೂಮ್ಗಳಿದೆ. ರೂಮ್ ಸ್ವಲ್ಪ ಕೊರತೆ ಇದೆ, ಜೊತೆಗೆ ಜಾಗದ ಕೊರತೆಯೂ ಇದೆ ಇಲ್ಲಿ. ಹಾಗಾಗಿ ಗ್ರಾಮಸ್ಥರ ಹತ್ರ ನಾನು ವಿಚಾರ ಮಾಡಿದಾಗ ಗ್ರಾಮಕ್ಕೆ ಸೇರಿದ ಅಂದರೆ ದೇವಸ್ಥಾನಕ್ಕೆ ಒಂದು ಸೇರಿದ ಜಾಗ ಇದೆ ಒಂದು ನಾಲ್ಕು ಎಕರೆ. ಅದರಲ್ಲಿ ಒಂದು ಎಕರೆ ಹಾಸ್ಪಿಟಲ್ಗೆ ಮತ್ತು ಒಂದು ಎಕರೆ ಸ್ಕೂಲ್ಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಆ ಸಂಬಂಧ ನಾವು ತಹಸೀಲ್ದಾರ್ಗೆ ಪತ್ರವ್ಯವಹಾರ ಮಾಡಿ ಆ ಒಂದು ಎಕರೆ ಜಾಗವನ್ನು ಸರ್ಕಾರಿ ನಮ್ಮ ಶಾಲೆಗೆ ಅವರು ಬರ್ಕೊಟ್ಟ ನಂತರ ಇಲಾಖೆಯಿಂದ ಹೊಸದಾಗಿ ರೂಮ್ಗಳನ್ನು ಕಟ್ಟಿಸಿ ಮತ್ತು ಅಲ್ಲಿಗೆ ಶಿಫ್ಟ್ ಮಾಡೋ ವ್ಯವಸ್ಥೆನ ಮಾಡಬೇಕಾಗುತ್ತೆ.
Kumar, C T V news, Nanjangud.